ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ? ಚೆನ್ನಾಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Mala. Welcome to my Banashankari all in one ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಬಂದು ಅನ್ನದ ಪಡ್ಡು. ನೋಡಿ ಫ್ರೆಂಡ್ಸ್, ಅನ್ನದ ಪಡ್ಡು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಅನ್ನ ಜಾಸ್ತಿ ಉಳಿದಿತ್ತು, ಅದರಲ್ಲೇ ಪಡ್ಡು ಮಾಡ್ತಾಯಿದ್ದೆ. ಅದಕ್ಕೆ ಅದನ್ನು ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಮತ್ತು ಯಾವ ಥರ ಮಾಡೋದು, ಏನು ಬೇಕು ಅಂತ ಹೇಳ್ತೀನಿ. ನೋಡಿ, ಇವಾಗ ನಾನು ಅನ್ನನ ಒಂದು ನೀರು ಹಾಕಿಬಿಟ್ಟು ನೆನೆ ಇಟ್ಟಿದ್ದೆ. ನಾಳೆ ಮಾಡೋದಂದರೆ ಇವತ್ತು ಮಧ್ಯಾಹ್ನ ನೆನೆ ಇಕ್ಕಿದ್ದೆ. ಅದಕ್ಕೆ ಸ್ವಲ್ಪ ಒಂದು ಲೋಟದಷ್ಟು ಉದ್ದಿನಬೇಳೆ, ಒಂದು ಅರ್ಧ ಲೋಟದಷ್ಟು ಹೆಸರುಬೇಳೆ, ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕಿಬಿಟ್ಟು ನೆನೆ ಇಟ್ಬಿಡೋಣ. ಮತ್ತು ಇದು ಅನ್ನನೂ ನಾವು ನೀರು ಹಾಕಿ ನೆನೆ ಇಡೋಣ. ನೋಡಿ, ಅನ್ನ ಭಾಳ ಇತ್ತು ಅಂದರೆ ಟೆನ್ಷನ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ, ಸಿಂಪಲ್ಲಾಗೆ ಪಡ್ಡು ಮಾಡ್ಕೊಂಡು ತಿಂದ್ಬಿಡೋಣ. ನೋಡಿ, ಹೆಸರುಬೇಳೆ ಮತ್ತು ಉದ್ದಿನಬೇಳೆ, ಮೆಂತ್ಯಕಾಳು ಎಲ್ಲ ನೀಟಾಗಿ ನೆನೆಸಿ ಇಟ್ಬಿಡಿ. ಅದನ್ನು ಕ್ಲೀನಾಗಿ ತೊಳೆದು ನೆನೆ ಇಟ್ಬಿಡೋಣ. ರಾತ್ರಿ ನಾವು ಮಿಕ್ಸಿ ಮಾಡಿ, ನೀವು ಮಾಮೂಲಿ ಯಾವ ಥರ ಪಡ್ಡಿಗೆಲ್ಲ ಮಿಕ್ಸಿ ಮಾಡ್ಕೊತೀರಲ್ಲ ಅದೇ ಥರನೇ ಪಡ್ಡಿಗೆ ಮಿಕ್ಸಿ ಮಾಡ್ಕೊಳ್ಳಿ. ಅನ್ನನ ಫಸ್ಟು ನೋಡಿ, ಈ ಥರ ಅನ್ನ ಎಲ್ಲ ನೀಟಾಗಿ ಬಸ್ದು ನೀರು ತೆಗೆದಿಟ್ಕೋಬೇಕು. ಆಮೇಲೆ ಹೆಸರುಬೇಳೆ, ಉದ್ದಿನಬೇಳೆ, ಮೆಂತ್ಯಕಾಳು ನಾವು ಮಿಕ್ಸಿ ಮಾಡ್ಕೋಬೇಕು. ಸಣ್ಣಗೆ ಮಾಡ್ಕೋಬೇಕು ನೋಡ್ರಿ, ದಪ್ಪಾಗಿ ಹಿಟ್ಟು ಮಾಡ್ಕೋಬೇಡ್ರಿ, ಪಡ್ಡು ಚೆನ್ನಾಗಿ ಬರಲ್ಲ. ಇದಕ್ಕೆ ನಾನು ಯಾವ ಅಕ್ಕಿನೂ ಹಾಕಿಲ್ಲ, ಏನಿಲ್ಲ. ನೋಡಿ ಫ್ರೆಂಡ್ಸ್, ಉದ್ದಿನಬೇಳೆ, ಉಳ್ದಿರೋಂಥ ಅನ್ನ, ಹೆಸರುಬೇಳೆ, ಮೆಂತ್ಯಕಾಳು ಇಷ್ಟೇ ಹಾಕ್ಬಿಟ್ಟು ನಾನು ಪಡ್ಡು ಮಾಡಿ ತೋರಿಸ್ತಾ ಇದ್ದೀನಿ ಸಿಂಪಲ್ಲಾಗಿ. ಇವಾಗ ನೋಡಿರಿ, ಎರಡನ್ನೂ ನಾನು ಹಿಟ್ಟು ಮಾಡಿಕೊಂಡೆ. ನೋಡಿ, ಅನ್ನನೂ ಸಹಿತ ನಾನು ಮಿಕ್ಸಿ ಮಾಡಿಕೊಂಡೆ, ಮತ್ತು ಇವನು ಎಲ್ಲದು ಮಿಕ್ಸಿ ಮಾಡಿಕೊಂಡು ತುಂಬ ಸಿಂಪಲ್ಲಾಗೆ ಮಾಡ್ಕೋಬೋದು. ನೀವು ಅನ್ನ ಜಾಸ್ತಿ ಉಳಿದಾಗ ಟೆನ್ಷನ್ ಮಾಡ್ಕೊಳೋ ಅವಶ್ಯಕತೆಯೇ ಇಲ್ಲ. ನೋಡಿ, ಇಡ್ಲಿಗೆ ಅನ್ನ ಹಾಕ್ತಾರೆ, ಮತ್ತು ಪಡ್ಡಿಗೆ ಅಷ್ಟೊಂದು ಜನ ಏನು ಅನ್ನ ಹಾಕಲ್ಲ. ಆದರೆ ಬರೀ ಅನ್ನದಿಂದಲೇ ನಾನು ಯಾವ ಥರ ಪಡ್ಡು ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೆ. ನೋಡಿ, ಇವಾಗ ನಾನು ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಉದ್ದಿನಬೇಳೆ, ಹೆಸರುಬೇಳೆ, ಮೆಂತ್ಯಕಾಳು ಎಲ್ಲದನ್ನು ಮಿಕ್ಸಿ ಮಾಡ್ಕೊಂಬಂದು ತೋರಿಸ್ತೀನಿ ನಿಮಗೆ. ಇದು ಸಣ್ಣಗೆ ಮಾಡಿರಿ, ದಪ್ಪನಾಗ ಹಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿ ಬರಲ್ಲ ಪಡ್ಡು. ನೋಡಿ, ಈ ಥರ ಸಣ್ಣಗೆ ಹಿಟ್ಟು ಮಾಡ್ಕೋಬೇಕು ನೀವು. ತುಂಬ ಸಿಂಪಲ್ ಫ್ರೆಂಡ್ಸ್, ಇದು ಮಾಡ್ಕೊಳ್ಳೋಕ್ಕೆ ತುಂಬ ಟೇಸ್ಟು ಬರ್ತವೆ. ನೀವು ಇದಕ್ಕೆ ಬೇಕಾದ್ರೆ ಮಸಾಲೆ ಸಹಿತ ಹಾಕ್ಕೋಬೋದು. ಮಸಾಲೆ ಅಂದರೆ ಅದೇ ಈರುಳ್ಳಿ, ಮೆಣಸಿನಕಾಯಿ ಎಲ್ಲ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಆದರೆ ನಾನು ಆ ಥರ ಏನು ಮಾಡಿಲ್ಲ. ನೋಡಿ, ಇವಾಗ ಹಿಟ್ಟಿಗೆ ನಾನು ರಾತ್ರಿ ಉಪ್ಪು ಹಾಕಿ ಕಲಸಿಟ್ಬಿಡ್ತೀನಿ. ನೋಡಿ, ಬೆಳಗ್ಗೆ ಎಷ್ಟು ನೆನೆದಿರುತ್ತೆ ಮತ್ತು ಯಾವ ಥರ ಉಬ್ಬಿದ ಉಬ್ಬಿ ಸಹಿತ ಇರುತ್ತೆ ಅಂತ ನಿಮಗೆ ಬೆಳಗ್ಗೆ ತೋರಿಸ್ತೀನಿ. ನೋಡಿ ನೋಡಿ ಇವಾಗ ನಾನು ಹಿಟ್ಟು ರಾತ್ರಿ ಇದನ್ನೆಲ್ಲ ನೀಟಾಗಿ ಕಲಸಿಟ್ಟು ಬೆಳಗ್ಗೆ ನಾನು ಅಡುಗೆ ಸೋಡಾ ಹಾಕ್ಕೋತೀನಿ.
ರಾತ್ರಿ ಉಪ್ಪಷ್ಟೇ ಹಾಕಿಟ್ಟಿದ್ದೆ ನೋಡಿ ಯಾವ ಥರ ಉಬ್ಬಿದೆ ಅಂತ.
ರಾತ್ರಿ ಉಪ್ಪಷ್ಟೇ ಹಾಕಿಟ್ಟಿರೋದು.
ಇದಕ್ಕೆ
ನಾವು ಸ್ವಲ್ಪ ಹೆಸರುಬೇಳೆ, ಉದ್ದಿನಬೇಳೆ ಮತ್ತು ಅನ್ನ ಹಾಕಿರೋದ್ರಿಂದ ಈ ಥರ ಉಬ್ಬು ಬರುತ್ತೆ. ಇದು ಎಷ್ಟು ಚೆನ್ನಾಗಿ ಉಬ್ಬುತ್ತದಲ್ಲ ಅಷ್ಟು ಚೆನ್ನಾಗಿ ಪಡ್ಡು ಬರುತ್ತೆ ನೋಡಿರಿ. ಈ ಥರ ಎಲ್ಲ ಉಬ್ಬಿ ಮೇ ಒಂದು ದೊಡ್ಡ ಪಾತ್ರೆಯಲ್ಲೇ ಹಾಕಿಟ್ಬಿಡಿ ನೀವು, ಯಾಕೆಂದರೆ ಕೆಳಗೇನು ಉಬ್ಬಿದ್ರೂ ಸಹಿತ ಕೆಳಗೆ ಚೆಲ್ಲಲ್ಲ ಅಂತ ಹೇಳ್ತೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಮಸಾಲದ ಚಟ್ನಿ ಬೇಡ ಅನ್ನೋರು ಇದಕ್ಕೆ ನೀವು ಮಸಾಲ ರುಬ್ಬಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ, ಜೀರಿಗೆ ಮತ್ತು ಒಂದು ಈರುಳ್ಳಿ, ಟೊಮೊಟೊ ಹಣ್ಣು, ಸಾರಿ ಟೊಮೊಟೊ ಕಾಯಿ ಎಲ್ಲ ಅದು ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಪಡ್ಡು ಬರುತ್ತೆ ಅಂತ ಹೇಳ್ತೀನಿ. ಇವಾಗ ಈ ಕಡೆ ಒಂದು ನೋಡಿರಿ, ಗ್ಯಾಸ್ ಮೇಲೆ ಪಡ್ಡಿನ ಹೆಂಚು ಕಾಯಕ್ಕಿಟ್ಟಿದ್ದೆ ನಾನು. ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕ್ಕೊಳ್ರಿ.
ಏನು ಹಿಡಿಯಂಗಿಲ್ಲ ಫ್ರೆಂಡ್ಸ್, ಇವು ತುಂಬ ಸಖತ್ತ ಟೇಸ್ಟ್ ಕೊಡ್ತವು. ನೀವು ಅನ್ನ ಜಾಸ್ತಿ ಇತ್ತು ಅಂದರೆ ಒಂದು ಸಲ ಟ್ರೈ ಮಾಡಿರಿ, ನೀವು ನಂಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ತೀರಿ. ಮತ್ತು ವಿಡಿಯೋ ಹೆಂಗಿತ್ತು ಅಂತಲೂ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತಲೂ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ ಒಂದು ಲೈಕ್ ಕೊಡೋದನ್ನು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಹೀಗೇ ಇರಲಿ ಅಂತ ನಾನು ಕೇಳ್ಕೊತೀನಿ. ನೋಡಿರಿ, ಇವಾಗ ಪಡ್ಡು ರೆಡಿ ಆಯಿತು. ನೋಡಿರಿ, ಯಾವ ಥರನೂ ಹಿಡಿಯೋಂಗಿಲ್ಲ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ರೆ ಅಷ್ಟೇ ಪರವಾಗಿಲ್ಲ. ಒಂದೆರಡು ಸಲ ಎಣ್ಣೆ ಜಾಸ್ತಿ ಹಾಕಿದರೆ ಆಮೇಲೆ ಸರಿಯಾಗುತ್ತೆ. ಫಸ್ಟಿಗೆ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕ್ಕೋಬೇಕು, ಇಲ್ಲಾಂದರೆ ಹಿಡ್ಕೊತವು. ನೋಡಿರಿ, ನಾನು ಅಕ್ಕಿ ಹಾಕ್ಲಿಲ್ಲದ್ರೂ ಸಹಿತ ಯಾವ ಥರ ಪಡ್ಡು ಮಾಡಿದ್ದೀನಿ ಅಂತ ಅನ್ನದಲ್ಲೇ. ನೋಡಿ, ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಒಂದು ಸ್ವಲ್ಪ ಶೇಂಗಾ ಕಾಳು ಹುರಿದ್ಬಿಟ್ಟು ಮೆಣಸಿನ್ಕಾಯಿ ಎಲ್ಲ ಸಾಮಾನು ಹಾಕ್ಕೊಂಡು ಚಟ್ನಿ ಮಾಡಿಕೊಳ್ರಿ. ಪುಟಾಣಿ ಹಾಕೋ ಬದಲು ನೀವು ಶೇಂಗಾ ಕಾಳು ಹುರಿದು ಹಾಕ್ಕೊಳ್ರಿ, ಯಾಕಂದರೆ ಚಟ್ನಿ ಇದಕ್ಕೆ ಆ ಚಟ್ನಿನೇ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಅನ್ನ ಉಳ್ದ ತಿನ್ನೋ ಟೆನ್ಷನ್ನೇ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಸಿಂಪಲಾಗಿ ಮಕ್ಕಳಿಗೆ ಪಡ್ಡು ಮಾಡಿಕೊಡ್ರಿ. ನೋಡಿ, ಬರೀ ಅಕ್ಕಿ ಹಾಕಿಬಿಟ್ಟು ನಾವು ಮಾಡ್ತೀವಿ ಜಾಸ್ತಿ, ಆದರೆ ಅನ್ನದಲ್ಲಿ ನಾವು ಯಾವ ಥರ ಪಡ್ಡು ಮಾಡೋದು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನೋಡಿರಿ, ಇನ್ನೊಂದು ಸಲ ಹಾಕಿ ತೋರಿಸ್ತಾ ಇದ್ದೀನಿ ನಾನು. ಫಸ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು, ಯಾಕಂದರೆ ಹಿಡಿಯೋದಿಲ್ಲ ಅಂತ ಹೇಳೋದಿಲ್ಲ, ಅಂದರೆ ಹಿಡ್ಕೊತಾವಂತ. ಒಬ್ಬೊಬ್ರು ಕೇಳ್ಬೋದು, ಅಕ್ಕ ಅಕ್ಕಿ ಹಾಕ್ದೇ ಅದು ಹೇಗಾಗುತ್ತೆ ಬರಲ್ಲ ಅಂತ. ನೋಡಿರಿ, ನಾನು ಎಷ್ಟು ಸಿಂಪಲ್ಲಾಗಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರ ನಂಗೆ ಕಮೆಂಟ್ ಬಾಕ್ಸಲ್ಲಿ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿರಿ, ಮಾಡ್ತಾ ಇರ್ರಿ ಅಂತಲೂ ನಾನು ನಿಮ್ಮ ಹತ್ರ ಕೇಳ್ತೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಫ್ರೆಂಡ್ಸ್, ನಿನ್ನಿಂದ ಮತ್ತೆ ಚಲೋ ಆಗಿದೆ ನೋಡಿ ಮಳೆ. ನೋಡಿ ಇಲ್ಲಿ ನೋಡಿರಿ, ಶೇಂಗಾ ಚಟ್ನಿ ಅಂದರೆ ಕೊಬ್ಬರಿ ಮತ್ತು ಶೇಂಗಾ ಕಾಳು ಮೆಣಸಿನ್ಕಾಯಿ ಹಾಕಿಬಿಟ್ಟು ಚಟ್ನಿ ಮಾಡಿದ್ದೆ. ಮತ್ತು ಅನ್ನದ ಪಡ್ಡು ರೆಡಿ ಆಗೈತಿ. ಒಂದ್ಸಲ ಟ್ರೈ ಮಾಡಿರಿ, ಯಾವ ಥರ ಇತ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ ರೀ.